ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಯಾವ್ದಪ್ಪ ವ್ಲಾಗು ಅಂದ್ರೆ, ಡಿಸೆಂಬರ್ 13 ನನ್ನ ಮಗಳು ಬರ್ತಡೇ ಆಯ್ತು, ಡಿಸೆಂಬರ್ 14 ನನ್ನ ಬರ್ತಡೇ ಆಯ್ತಲ್ವಾ. ಸೊ ಅವತ್ತಿನ ದಿವಸ ಫುಲ್ಲು ನನ್ನ ದಿನ ಹೆಂಗಿತ್ತು ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಬಟ್ ಫ್ಯಾಕ್ಟ್ ಏನು ಅಂತಂದ್ರೆ, ಏನಕ್ಕೆ ಇಷ್ಟು ಲೇಟ್ ಆಯ್ತು ಅಂತಂದ್ರೆ, ನಾನು ವಿಡಿಯೋ ಎಡಿಟ್ ಮಾಡೋದಕ್ಕಾಗ್ಲಿ ಮತ್ತೆ ವಿಡಿಯೋ ಶೇರ್ ಮಾಡ್ಕೊಳೋದಕ್ಕಾಗ್ಲಿ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದೆ, ಬೇಡ ಬಿಡು ಅಂತ ಹೇಳಿ. ಸೊ ಇರ್ಲಿ ಒಂದ್ ಮೆಮೊರಿ ಅಂತ ಅಂದ್ಬಿಟ್ಟು ಶೇರ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ನಾನು ಹೇಳ್ಬೇಕು ಅಂತಂದ್ರೆ, ಅವತ್ತಿನ ದಿವಸ ನಾನು ನನ್ನ ಮಗಳನ್ನ ಕರ್ಕೊಂಡು ಹೊರಗಡೆ ಎಲ್ಲಾದ್ರೂ ಕರ್ಕೊಂಡು ಹೋಗೋಣ, ಅವಳನ್ನ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ಕೊಂಡಿದ್ದೆ ನಾನು. ಬಟ್ ಅನ್ಫಾರ್ಚುನೇಟ್ಲಿ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಒಂದ್ ಮುಖನೂ ಸಹ ತೊಳ್ದಿರ್ಲಿಲ್ಲ, ಮತ್ತೆ ಸ್ನಾನ ಕೂಡ ಮಾಡಿರ್ಲಿಲ್ಲ ನಾನು ಅವತ್ತಿನ ದಿವಸ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನ್ಗೆ. ಅವ್ರಿದ್ದಿದ್ರೆ ನಮ್ಮನ್ನ ಹೊರಗಡೆ ಕರ್ಕೊಂಡು ಹೋಗಿರೋರು, ಟ್ರಿಪ್ಪಿಗೆ ಕರ್ಕೊಂಡು ಹೋಗಿರೋರು, ಹಿಂಗೆಲ್ಲ ನಾನು ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾಡ್ಕೊಂಡು ಟೈಮ್ ಫುಲ್ಲು ನಾನು ಅದ್ರಲ್ಲೇ ಕಳೀತಾ ಇದ್ದೆ ಅವತ್ತಿನ ದಿವಸ.
ಚಿನ್ನಿ, ಬಾಯ್ಲ್ ಕೋಳಿಗ್ ಬುವಾಕು. ಅದೆಲ್ಲ ಇನ್ನೊಂದ್ ಕೋಳಿ.
ಅದು ಕಾಯಕ್ ಕುಂತೈತಲ್ಲ.
ಇದು ಸುಮ್ಮನೆ ಕುಯ್ದಾಕ್ಬಿಡ ಮಾತ.
ಯಾವ್ದನ್ನ ಇದು ಆಗಲ್ಲ, ಸುಮ್ಮನಿರ. ಕೋಳಿ ಕುಯ್ಯನ ಇವೇ ನೀನು ದೊಡ್ಡದಾಯ್ತವೆ, ಕೋಳಿ ಕುಯ್ಕೊಂಡ್ರೆ ಆಯ್ತದೆ.
ಬಾಮ್ಮ ಇಲ್ಲಿ ಚಿನ್ನಿ, ಬುವಾಕ್ ಬಾ ಇಲ್ಲಿ.
ಕುಯ್ಯೋದ್ರಲ್ಲೇ ಇರ್ತೀಯ ನೀನು. ನೋಡು, ಅದು ಕೋಳಿ ಸತ್ತೆ ಹೋಯ್ತಂತೆ ಅಜ್ಜಿಯರ್ದು. ಹುಂಜ ಇಲ್ವಲ್ಲ, ಮೊಟ್ಟೆ ಇತ್ತಂತೆ ಒಂದು ಐದಾರು, ಸತ್ತೈತಂತೆ ಕೋಳಿ.
ಹ್ಮ್. ಇದು ಎಷ್ಟು ದಿವಸದಿಂದ ಆಯ್ತಮ್ಮ ಹುಂಜ?
ಇರ್ಲಿ ಬಿಡು, ಈ ದೊಡ್ಡದಾದ ಯಾವ್ದಾನ ಹುಂಜ ಇದ್ರೆ ಅದನ್ನ ಕುಯ್ದಾಕ್ಬೇಕು ಅಷ್ಟೇ.
ಆಕ್ಚುಲಿ ಏನ್ ಗೊತ್ತಾ, ನನ್ಗೂ ನಮ್ಮ ಅಮ್ಮಂಗೂ ಈ ಕೋಳಿ ವಿಷಯದಲ್ಲಿ ವಾದ ಆಗುತ್ತೆ, ಕಟ್ ಮಾಡೋದಾ ಬೇಡವಾ ಅಂತ ಹೇಳಿ. ನಮ್ಮಮ್ಮಂಗೆ ಕೋಳಿ ಸಾಕೋದಿಷ್ಟ, ಕೋಳಿಗೆ ಮರಿ ಮಾಡ್ಸೋದಿಷ್ಟ, ಮೊಟ್ಟೆನ ಮೊಮ್ಮಕ್ಳು ಕೊಡೋದಿಷ್ಟ. ನನ್ಗೇನು ಕೋಳಿ ತಂದಿದ ತಕ್ಷಣ ನಾಟಿ ಕೋಳಿ ಕೂದಿ ತಿನ್ಬಿಡ್ಬೇಕು ಅಂತ ನನ್ ಮೈಂಡ್ ಸೆಟ್. ಆದ್ರೆ ನಮ್ಮಮ್ಮ ಅಷ್ಟು ಈಸಿಯಾಗಿ ಒಪ್ಪಲ್ಲ ಕೋಳಿ ಕಟ್ ಮಾಡಕ್ಕೆ. ಯಾವಾಗ್ಲೂ ಹಿಂಗೆ ಮಾಡ್ತಾನೆ ಇರ್ತಾರೆ ನಮ್ಮಮ್ಮ, ಬೇಡ ಬೇಡ ಕೋಳಿ ಕಟ್ ಮಾಡೋದು ಅಂತ. ಬಟ್ ಅಂತೂ ಇಂತೂ ಕಟ್ ಮಾಡ್ತೀವಿ. ಆಮೇಲೆ ಹಂಗೇನೆ ವಾದ ಮಾಡ್ಕೊಂಡು ಮೆಂತ್ಯ ಬಾತ್ ಮಾಡೋಣ ಅಂತ ಹೇಳಿ ಮೆಂತ್ಯ ಬಾತು ಸಹ ಮಾಡ್ದೆ. ಚೆನ್ನಾಗಾಗಿತ್ತು. ಸೊಪ್ಪು ಫಸ್ಟ್ಗೆ ಹಾಕ್ಬೇಕಾಗಿತ್ತು, ನಾನು ಎಂತ ಆಬ್ಸೆಂಟ್ ಮೈಂಡೆಡ್ ಅಂತಂದ್ರೆ ನಾನು ಲಾಸ್ಟಿಗೆ ಹಾಕೊಂಡಿದ್ದೆ ಸೊಪ್ಪನ್ನ. ಬಟ್ ಆದ್ರೂ ಟೇಸ್ಟ್ ಎಲ್ಲ ಚೆನ್ನಾಗೇ ಬಂದಿತ್ತು. ನನಗೆ ಸ್ವಲ್ಪ ಚಟ್ನಿ ಇದ್ರೇನೆ, ಕಾಯಿ ಚಟ್ನಿ ಚೆನ್ನಾಗಿರುತ್ತೆ ಮೆಂತ್ಯ ಬಾತಿಗೆ. ಅದಾದ್ಮೇಲೆ ನನ್ನ ಕಸಿನ್ ಬಂದಿದ್ಲಲ್ಲ ಡಾಕ್ಟರು, ಅವಳು ಮತ್ತೆ ಪ್ರಣವಿ ಸೇರ್ಕೊಂಡು ನನಗೆ ಒಂದ್ ಸರ್ಪ್ರೈಸ್ ಮಾಡಿದ್ರು. ಆಕ್ಚುಲಿ ನಂಗೆ ಗೊತ್ತೇ ಇಲ್ಲ ಅವ್ರು ಕೇಕ್ ತಂದಿದ್ದಾರೆ ಅಂತ. ಆರ್ಡರ್ ಮಾಡಿ ಕೇಕ್ ತರಿಸಿ ನನಗೆ ಮಾಡಿ ಮೇಲೆ ಕಟ್ ಮಾಡಿಸಿದ್ರು. ತುಂಬಾ ಖುಷಿ ಆಯ್ತು ನನ್ಗೆ. ಆಕ್ಚುಲಿ ನನ್ ಸ್ನಾನನೂ ಮಾಡಿರ್ಲಿಲ್ಲ ನಾನು, ಒಂಥರ ಖುಷಿ ಆಯ್ತು. ನಾವು ಮುಂಚೆ ಎಲ್ಲ ಕಸಿನ್ಸ್ ಎಲ್ಲ ನಾವ್ ಹಿಂಗೆ ಸೆಲೆಬ್ರೇಷನ್ ಮಾಡ್ಕೋತಾ ಇದ್ದಿದ್ದು, ಒಬ್ರಿಗೊಬ್ರು ಸರ್ಪ್ರೈಸ್ ಮಾಡ್ಕೊಂತ ನೈಟ್ ಔಟ್ ಹೋಗ್ತಾ ಇದ್ವಿ, ಡಾಬಾಗಳಿಗೆ ಹೋಗ್ತಾ ಇದ್ವಿ, ಕಾರ್ ಎತ್ಕೊಂಡು ಆ ಕಡೆ ಈ ಕಡೆ ನೈಟ್ ಔಟ್ಸ್ ಅಂತ ಅಲ್ಲಂತೆ ಇಲ್ಲಂತೆ ಹೋಗ್ಬಿಡ್ತಾ ಇದ್ವಿ. ಇವಾಗ ಸ್ವಲ್ಪ ಎಲ್ಲ ಮದ್ವೆ ಮಕ್ಳು ಅಂತ ಎಲ್ಲ ಆಗಿ ಎಲ್ಲೂ ಹೋಗಕ್ ಆಗ್ತಾ ಇಲ್ಲ ನಮ್ಗೆ. ಬಟ್ ನಿಜಕ್ಕೂ ಖುಷಿ ಆಯ್ತು.
ನನ್ಗೆ ಅವಳು ಕೇಕ್ ಕಟ್ ಮಾಡಿಸಿದ್ದು. ಬಟ್ ನಾನು ಹೇಳ್ದೆ ಏನಕ್ಕೆ ಅಂತೆಲ್ಲ, ಬಟ್ ಅವ್ರ ಖುಷಿ, ನಾನು ಬೇಡ ಅಂತ ಹೇಳಕ್ ಆಗ್ಲಿಲ್ಲ. ಅಂಡ್ ನನ್ನ ಮಗಳು ಕೈಲಿ ಸಹ ಕಟ್ ಮಾಡಿಸ್ದೆ ನನ್ನ ಕೇಕ್ನ. ನೀವು ನೋಡ್ತಾ ಇರ್ಬೋದು, ಪ್ರಣವಿ ನಂಗೆ ಗೊತ್ತಿಲ್ದಿರನೆ ಮಾಡಿ ಮೇಲೆ ಹೋಗ್ಬಿಟ್ಟು ಸರ್ಪ್ರೈಸ್ ಆಗಿದ್ದೆಲ್ಲ ಒಂಥರ ಹ್ಯಾಪಿ ಬರ್ತ್ಡೇ ಅಂತೆಲ್ಲ ಹಾಕಿ ಎಲ್ಲ ಸ್ಟಿಕ್ ಮಾಡ್ತಾ ಇದ್ಲು. ಅದಾದ್ಮೇಲೆ ಕೇಕ್ ಕಟ್ ಮಾಡಿದ್ವಿ, ಅದನ್ನು ಸಹ ಕ್ಲಿಪ್ಪಿಂಗ್ಸ್ ಹಾಕಿದೀನಿ, ನೀವು ನೋಡ್ಬೋದು. ಅಂಡ್ ಇನ್ನ ಒಂದು ಕ್ಲಿಪ್ಪಿಂಗು ಸಹ ಹಾಕಿದೀನಿ. ತುಂಬಾ ಜನ ಕೇಳ್ತಾ ಇದ್ರಿ ಅಂತ ಹೇಳಿ ನಂದು ನನ್ನ ಹಸ್ಬೆಂಡು ಒಂದು ಬರ್ತ್ಡೇ ಕ್ಲಿಪ್ಪಿಂಗ್ ಹಾಕಿದೀನಿ.
Happy birthday to you.
Cut ಮಾಡ್ತೀಯಾ?
ಹಚ್ಚೆ.
ಎಲ್ಲ ಇದೆ, ಕ್ಯಾಂಡ್ಲ್ ಇಲ್ವೇನೆ?
ಇದೆ ಕಣೆ.
ಇದೇನಾ? ಚಾಕ್ಲೇಟ್ ಅನ್ಕೊಂಡ್ಬಿಟ್ಟೆ.
Happy birthday to you.
ಹೇಳಮ್ಮ.
Happy birthday to you. Happy birthday to dear Lakshmi. Happy birthday to you.
ಗಾಳಿ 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 ಸುಜ.
It's okay, it's okay.
Melt ಆಗೋಯ್ತೈತೆ, ಬೇಗ ತಿನ್ಬೇಕು.
ಕಟ್ ಮಾಡಿ, ಕಟ್ ಮಾಡಿ.
ಕಟ್ ಮಾಡ್ಸೋಣ ಬಾ. ಬಾರ ಗುಂಡ.
Pastry.
ಬಾರ ಗುಂಡ, ಬಾರ.
Happy birthday Lakshmi.
ಬಾ ಬಾ ಗುಂಡ.
Happy birthday.
ಏನು ಮಾಡ್ತಿದ್ಯಮ್ಮ?
ತಿರ್ಗಾ ಸಂಜೆ ನೋಡಿ ನಮ್ಮ ಫ್ಯಾಮಿಲಿಯವರೆಲ್ಲ ಬಂದು ತಿರ್ಗಾ ನನಗೆ ಕೇಕ್ ಕಟ್ ಮಾಡಿಸಿದ್ರು. ಪ್ರತಿಭಾ ಅವರಮ್ಮ, ಆಮೇಲೆ ನಮ್ಮ ಆಂಟಿ, ನಮ್ಮ ಅಪ್ಪ, ಡಾಕ್ಟರ್ ಅವರಪ್ಪ, ಎಲ್ಲರೂ ಪ್ರತಿಯೊಬ್ರು ಬಂದಿದ್ರು. ನಾನು ಏನಕ್ಕೆ ತಂದ್ರಿ ಸುಮ್ಮನೆ, ಮಧ್ಯಾಹ್ನನೇ ಮಾಡಿದ್ದೆ ಅಂತ ಹೇಳ್ದೆ. ಬಟ್ ಅವ್ರಿಗೇನೋ ಖುಷಿ ನೋಡಿ. ನಂದು ಇನ್ನೊಂದು ಹೆಸರು ತ್ರಿವೇಣಿ ಅಂತ. ನೋಡಿ, ನನ್ನ ಮಗಳು ನನ್ನ ಮಗನ ಕೈಲಿ ಇಬ್ಬರ ಹೆಸ್ರುಗುನು, ಸಾರಿ, ಇಬ್ರು ಕೈಲೂನು ಕಟ್ ಮಾಡಿಸ್ತಾ ಇದ್ದೀನಿ ಕೇಕ್ನ. ನನ್ನ ಮಗ ಏನಿದು ಅಂತ ನೋಡ್ತಾ ಇದ್ದ. ಅಂಡ್ ಇನ್ನೊಂದೇನ್ ಬೇಜಾರು ಅಂತಂದ್ರೆ, ನಂಗೆ ನಮ್ಮ ಫ್ಯಾಮಿಲಿ ಒಂದ್ ಕಂಪ್ಲೀಟ್ ಫ್ಯಾಮಿಲಿ ಫೋಟೋನ ನಾನು ಫ್ರೇಮ್ ಹಾಕ್ಸಿ ಇಟ್ಕೋಬೇಕಂತ ನಮ್ಮಿಬ್ರಿಗೂ ಆಸೆ ಇತ್ತು. ಮೀನ್ಸ್ ನನಗೆ ನನ್ನ ಹಸ್ಬೆಂಡಿಗೆ ಇಬ್ರಿಗೂ ಆಸೆ ಇತ್ತು. ಅವರು, ನಾನು, ನನ್ನ ಇಬ್ರು ಮಕ್ಕಳು ಗೋಡೆ ಮೇಲೆ ಹಾಕ್ಸ್ಕೋಬೇಕು ಅಂತ ಹೇಳಿ.
ಬಟ್ ಅನ್ಫಾರ್ಚುನೇಟ್ಲಿ ಯಾವುದೂ ಸಹ ಆಗ್ಲಿಲ್ಲ. ಎಲ್ಲ ಕನಸು ಕನಸಾಗೆ ಉಳ್ಕೊಂಬಿಡ್ತು ಅಂತ ಅವತ್ತಿನ ದಿವಸ ಫುಲ್ಲು ಬೇಜಾರು ಮಾಡ್ಕೊಂಬಿಟ್ಟಿದ್ದೀನಿ ನಾನು. ಆದ್ರೆ ಬಂದಿರೋರ್ ಮುಂದೆ ಆ ಥರ ಎಲ್ಲ ತೋರಿಸ್ಕೊಂಬಾರ್ದು, ಅವರು ಬೇಜಾರಾಗ್ತಾರೆ. ಅವ್ರು ನನ್ನ ಖುಷಿಗೆ ಅಂತ ಅವ್ರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲೂ ಬಿಟ್ಕೊಡ್ದಂಗೆ ನನ್ನ ತುಂಬಾ ಚೆನ್ನಾಗಿ ಖುಷಿ ಖುಷಿಯಾಗಿ ಇಟ್ಕೊಂತಾ ಇದ್ದಾರೆ ನನ್ನ ಫ್ಯಾಮಿಲಿಯವ್ರು ನನ್ನ ಅಂತ ಅಂದ್ಬಿಟ್ಟು ತುಂಬಾ ಒಂಥರ ಎಮೋಷ್ನಲ್ಲು ಆದೆ. ಬಟ್ ನಾನು ಎಲ್ಲೂನು ಹತ್ಬಿಟ್ರೆ ಅವರು ಸಹ ಬೇಜಾರು ಮಾಡ್ಕೊಂತಾರೆ ಅಂತ ನಾನು ಅಳಕ್ ಹೋಗ್ಲಿಲ್ಲ. ಅದಾದ್ಮೇಲೆ ತಲೆ ಮಾಂಸದ ಸಾಂಬಾರ್ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ತುಂಬಾ ಜನ ನನಗೆ ಕೇಳ್ತಾ ಇದ್ರಿ, ಸೊ ಅದಕ್ಕೋಸ್ಕರ ಇದೊಂದು ತಲೆ ಮಾಂಸದ್ದು ಸಾಂಬಾರು ನಮ್ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ಏನಿಲ್ಲ, ಸಿಂಪಲ್ಲು ಮಾಮೂಲಿನೇ, ಅಂದ್ರೆ ಟೇಸ್ಟ್ ಸ್ವಲ್ಪ ಬೇರೆ ತರ ಇರುತ್ತೆ ಅಷ್ಟೇ. ಅದಾದ್ಮೇಲೆ ಇದರಲ್ಲಿ ಏನ್ ಸ್ಪೆಷಾಲಿಟಿ ಇವಾಗ ನಾನ್ ಮಾಡೋದ್ರಲ್ಲಿ ಅಂತಂದ್ರೆ ನೀವು ಕೇಳ್ಬೋದು. ಈ ಮೆದ್ಲಿರುತ್ತಲ್ಲ ಬ್ರೈನು, ಅದನ್ನ ಸಪ್ರೇಟಾಗಿ ನಾನು ಎತ್ಕೊಂಡು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಏನ್ ಮಾಡ್ತೀನಿ ಅಂತ ನೋಡಿ. ಹಂಗೇನೆ ಇದನ್ನ ನನಗೆ ಅಜ್ಜಿ ಇದಾರೆ ಒಬ್ರು, ಚಿಕ್ಕಮ್ಮಜ್ಜಿ ಅಂತ ಇದ್ರು ಅವರು. ಅವರು ಈ ರೀತಿ ಮಾಡ್ತಾ ಇದ್ರು. ತಲೆ ಮಾಂಸ ತಂದ್ರೆ ಆ ಬ್ರೈನ್ನೆಲ್ಲ ಸಪ್ರೇಟಾಗಿ ಎತ್ತಿ ಉಪ್ಪು ಖಾರ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಿ ಅದನ್ನ ಸಾಂಬಾರ್ ಒಳಗಡೆ ಬಿಡೋರು ಬಟ್ಟೆ ಕಟ್ಟಿ. ಸೊ ನಾನು ಅದೇ ರೀತಿ ಅವತ್ತಿಂದ ನಾನು ಅದೇ ರೀತಿ ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬಟ್ ಕೆಲವ್ರು ಏನ್ ಮಾಡ್ತಾರೆ, ಬಾಣ್ಲಿಲಿ ಹಾಕಿ ಉಪ್ಪು ಖಾರ ಹಾಕಿ ಇದ್ರದ್ದೆಲ್ಲ ಫ್ರೈ ಮಾಡ್ತಾರೆ. ನನಗೆ ಆ ರೀತಿ ಇಷ್ಟ ಆಗಲ್ಲ. ಆ್ಯಂಡ್ ಇನ್ನೊಂದು ಕುರಿದು ಮೇಕೆದು ಕಿವಿ ತಿನ್ನಕ್ಕೆ ಇಷ್ಟ ನಂಗೆ. ಹಸಸಿದೆ ತಿನ್ಬಿಡ್ತೀನಿ ಒಂದೊಂದ್ಸಲಿ, ಇಲ್ಲಾಂದ್ರೆ ಉಪ್ಪು ಖಾರ ಹಾಕೊಂಡು ಆ ಸ್ಟವ್ ಮೇಲೆ ಅಥವಾ ಒಲೆ ಒಳಗಡೆ ಸುಟ್ಕೊಂಡು ತಿನ್ನಕ್ಕೆ ಇಷ್ಟ ನನಗೆ. ನೀವು ಒಂದ್ಸಲಿ ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈ ಸುಟ್ಟಿ ತಿನ್ನೋದ್ರಿಂದ ಅದು ಒಂಥರ ಟೇಸ್ಟ್ ಬೇರೆ ತರ ಇರುತ್ತೆ. ಕೆಲವ್ರಿಗೆ ಇಷ್ಟ ಆಗಲ್ಲ ಅದು ಹಸಿ ಹಸಿದೆಲ್ಲ ತಿಂದ್ರೆ ಇಷ್ಟ ಆಗಲ್ಲ, ಬಟ್ ನನಗೆ ಇಷ್ಟ ಆ ಥರ ತಿಂದ್ರೆ. ನೋಡ್ತಾ ಇರ್ಬೋದು, ಸಾಂಬಾರ್ ಇನ್ನೇನು ನಾವು ಕುಕ್ಕರ್ ಮುಚ್ತೀವಿ ಅನ್ನೋ ಟೈಮಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರ್ಬೇಕು. ಅದು ಈ ರೀತಿ ಕಟ್ಟಿ ನೀಟಾಗಿ ಹಾಕೋ ಅಂಥದ್ದು. ಸ್ವಲ್ಪ ವಿಡಿಯೋ ಆ ಕಡೆ ಈ ಕಡೆ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ, ಬಟ್ ಗೊತ್ತಾಗುತ್ತೆ ಅನ್ಕೋತೀನಿ ನಿಮ್ಗೆ. ಮೆದ್ಲುದು ನೋಡಿ ಈ ರೀತಿ. ಈ ಏನು ಕಲ್ಸಕ್ ಹೋಗ್ಬೇಡಿ ಜಾಸ್ತಿ, ಸ್ವಲ್ಪ ಬಟ್ಟೆಲಿ ಕಾಟನ್ ಬಟ್ಟೆ ಈ ಥರ ಎಲ್ಲ ಸಿಗುತ್ತೆ ಅಲ್ವಾ, ನೀಟಾಗಿ ಹಾಕಿ ಕಟ್ಟಿ ಬಿಡ್ಬೋದು. ಕುಕ್ಕರ್ ಒಂದ್ 3ರಿಂದ 4 ವಿಜಿಲ್ ಕೂಗಿಸ್ಕೊಂಡೆ. ಅದಾದ್ಮೇಲೆ ನೋಡಿ ನಾ ನೀಟಾಗಿ ಸುಟ್ಬಿಟ್ಟು ಮೇಕೆ ಕಿವಿನೋ ಕುರಿ ಕಿವಿನೋ ಯಾವ್ದಾದ್ರೂ ಆಗಿರ್ಬೋದು, ನಂಗೆ ಇದೇ ರೀತಿನೇ ತಿನ್ನಕ್ಕೆ ಇಷ್ಟ ನನಗೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಚೆನ್ನಾಗ್ ಅನ್ಸುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ತುಂಬ ತುಂಬ ಮೆಮೊರೀಸ್ ಇದ್ದಾವೆ ನನಗೆ. ಅದೆಲ್ಲ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನೋ ಇಲ್ಲೋ ಗೊತ್ತಿಲ್ಲ. ಬಟ್ ಯಾಕಂದರೆ ನನ್ಗೆ ಅವೆಲ್ಲ ಎಡಿಟ್ ಮಾಡಿ ಎಲ್ಲ ನಾನು ಹಾಕಬೇಕು ಅಂತಂದರೆ ಅದನ್ನ ಎಡಿಟ್ ಮಾಡ್ತಾ ಇರ್ಬೇಕಾದ್ರೆ ನನಗೆ ಒಂಥರ ತುಂಬಾ ಬೇಜಾರಾಗ್ಬಿಡುತ್ತೆ, ಅಳು ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಟೈಮ್ ತಗೊಂಡು ನಿಮ್ಮ ಹತ್ರ ಒಂದೊಂದೇ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ಅವ್ರು ಮಾತಾಡಿದ್ದು ವಾಯ್ಸ್ ಆಗಿರ್ಬೋದು, ಪ್ರತಿಯೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಮಾಡ್ಕೊಳ್ಬಾರ್ದು ಅಂತ ಏನಿಲ್ಲ. ಬಟ್ ನನಗೇನೆ ಅವೆಲ್ಲ ಒಂದು ಸ್ವಲ್ಪ ತುಂಬ ಎಮೋಷ್ನಲ್ ಆಗ್ಬಿಡ್ತೀನಿ ನಾನು. ಬಟ್ ನೋಡಿ, ಯಾರು ನಂತರ ಬರ್ತಡೇ ದಿವಸ ಒಂದು ಮುಖ ತೊಳಿದಂಗೆ ಯಾವ ಮನುಷ್ಯನೂ ಇರಲ್ಲ. ಅಷ್ಟು ಬೇಜಾರಾಗೋಯ್ತು ನನಗೆ ನಿಜವಾಗ್ಲೂ. ನಂದು ಏನೇನೋ ಪ್ಲ್ಯಾನ್ಸ್ ಇತ್ತು, ಮಗಳನ್ನ ಆಚೆ ಕರ್ಕೊಂಡು ಹೋಗ್ಬೇಕು ಅಂತ ಏನೇನೋ ಅನ್ಕೊಂಡಿದ್ದೆ. ಬಟ್ ಯಾವುದು ಕೂಡ ಆಗ್ಲಿಲ್ಲ. ನೋಡಿ, ನಾವೇನೋ ದುಃಖ ದುಃಖ ಅಂತ ನಾವು ಕುತ್ಕೊಂಡ್ಬಿಡ್ತೀವಿ, ನಮ್ಮಿಂದ ಮಕ್ಕಳು ಸೊರ್ಗೋಗ್ಬಿಡ್ತಾರೆ. ನಿಜ ನನ್ಗೆ ಅವತ್ತಿನ ದಿವಸ ಅರ್ಥ ಆಯ್ತು. ಅವತ್ತು ನಾನು ಏನಾರು ನನ್ನ ಮಗಳನ್ನ ಆಚೆ ಕರ್ಕೊಂಡು ಹೋಗಿದ್ರೆ ಅವಳು ತುಂಬಾ ಖುಷಿ ಪಟ್ಟಿರೋಳು ನಿಜವಾಗ್ಲೂ. ನಮ್ದೇನೇ ದುಃಖ ಇದ್ರೂ ನಾವು ಸೈಡ್ಗೆ ಹಾಕಿ ಮಕ್ಳು ಖುಷಿನ ನೋಡ್ಕೋಬೇಕಪ್ಪ ಅಂತ ಅನ್ನಿಸ್ತು. ಬಟ್ ಏನಿದ್ರು ಮನ್ಸೊಳಗಡೆ ಇಟ್ಕೊಬೇಕು ನಾನು ಇನ್ಮೇಲೆ. ಮಕ್ಳು ಮುಂದೆ ಸುಮ್ಮನೆ ನನ್ನ ದುಃಖ ಅವ್ರಿಗೆ ಹೇಳ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಇದು ಮದ್ವೆ ಆದ್ಮೇಲೆ ಫಸ್ಟ್ ಬರ್ತಡೇ ಬಂತಲ್ಲ, ಅವಾಗ ಹೊರಗಡೆ ಹೋಗಿದ್ವಿ. 2 ಡೇಸುನು ಮಿಡ್ ನೈಟ್ ಹೊರಗಡೆ ಹೋಗಿದ್ವಿ ನಾನು ನನ್ನ ಹಸ್ಬೆಂಡು. ಇದು ಮನೇಲಿ ಸ್ಮಾಲ್ ಸೆಲೆಬ್ರೇಷನ್ ಮಾಡಿದ್ರು ಮನೆಯವರು ಅವತ್ತಿನ ದಿವಸ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you for all your support ಅಂತ ಹೇಳ್ತಾ ವಿಡಿಯೋನ ಸ್ಟಾಪ್ ಮಾಡ್ತೀನಿ. Thank you.